ನಮಸ್ತೆ, welcome to YoYo T V Kannada. Kannada cinema ಕ್ಷೇತ್ರದಲ್ಲಿ ಸದ್ಯ ಟ್ರೆಂಡಿಂಗ್ ನಲ್ಲಿ ಇರುವ ನಟಿ ಅಂದ್ರೆ ಅದು rachita ram. ಇದೀಗ ಅವರ ವಿರುದ್ಧ ಗಂಭೀರ ಆರೋಪವೊಂದು ಕೇಳಿ ಬಂದಿದೆ. rachita ram ಅದೊಂದು ತಪ್ಪು ಮಾಡಿ ಇದೀಗ ಇಡೀ ಚಿತ್ರತಂಡವೇ ಅವರ ವಿರುದ್ಧ ತಿರುಗಿ ಬೀಳುವಂತೆ ಮಾಡಿದೆ. ಹಾಗಾದ್ರೆ rachita ram ಅವರಿಗೆ ನೇಮು ಫೇಮ್ ಬಂದ್ಮೇಲೆ ದುರಹಂಕಾರ ಬಂದಿದ್ಯಾ ಎಂಬ ಪ್ರಶ್ನೆ ಚಂದನವನದಲ್ಲಿ ಇದೀಗ ಕೇಳಿ ಬರ್ತಿದೆ. ಹೌದು, Sanju weds Geetha two cinema ಪ್ರಚಾರ ಕಾರ್ಯಕ್ಕೆ ನಟಿ rachita ram ಅಸಹಕಾರ ತೋರಿದ್ದಾರೆ ಎಂದು ಚಿತ್ರತಂಡ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ರಚಿತಾ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ದೂರು ನೀಡಿದೆ. ಶ್ರೀನಗರ ಕಿಟ್ಟಿ ಹಾಗೂ rachita ram ಅಭಿನಯದ ಸಂಜು ವೆಡ್ಸ್ ಗೀತಾ ಟು ಸಿನಿಮಾ ಇತ್ತೀಚೆಗಷ್ಟೇ ರೀ ರಿಲೀಸ್ ಆಗಿತ್ತು. ಆದ್ರೆ ಪ್ರಚಾರ ಕಾರ್ಯದಲ್ಲಿ ನಾಯಕಿ rachita ram ಭಾಗಿಯಾಗಿಲ್ಲ. ಇದು ಚಿತ್ರತಂಡದ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಸಿನಿಮಾದಲ್ಲಿ ನಾಯಕಿ ಪಾತ್ರದಲ್ಲಿ ನಟಿಸಿರುವ rachita ram ಒಂದು ದಿನವೂ ಕೂಡ ಸಿನಿಮಾದ ಪ್ರಮೋಷನ್ಗೆ ಬರ್ಲಿಲ್ಲ. ನಮ್ಮ ಚಿತ್ರದ ಅನ್ನ ತಿಂದು ಹೀಗೆಲ್ಲ ಮಾಡೋದು ಸರಿಯಲ್ಲ ಎಂದು ಚಿತ್ರತಂಡ ರಚ್ಚು ವಿರುದ್ಧ ಗರಂ ಆಗಿದ್ದಾರೆ. ಯಾಕೆಂದ್ರೆ ಯಾರೇ ಆಗ್ಲಿ ಸಿನಿಮಾಗೆ ಕೋಟ್ಯಾಂತರ ರೂಪಾಯಿ ಹಣ ಹಾಕಿರ್ತಾರೆ. ಕಲಾವಿದರಿಗೆ ಊಟ ಬಟ್ಟೆಯಿಂದ ಹಿಡಿದು ಸಂಭಾವನೆ ಗೌರವ ನೀಡಿ ಎಲ್ಲ ಮಾಡಿದ ಮೇಲೆ ಪ್ರಮೋಷನ್ ಟೈಮ್ ನಲ್ಲಿ ಅವರು ಕೈಕೊಟ್ರು. ಕಲಾವಿದ್ರು ಅಂದ್ರೆ ಕೇವಲ ಸಿನಿಮಾದಲ್ಲಿ ನಟಿಸುವುದಷ್ಟೇ ಅಲ್ಲ, ಪ್ರಚಾರದ ಕಾರ್ಯದ ವೇಳೆಯೂ ಕೂಡ ಜೊತೆಗಿದ್ದು ಸಿನಿಮಾ ಗೆಲ್ಲಬೇಕು ಎಂದು ನಿರ್ದೇಶಕ ನಾಗಶೇಖರ್ ಅವರು ಕೂಡ ಕಿಡಿಕಾರಿದ್ದಾರೆ. rachita ram ಅವರು ನಮ್ಮ ಸಿನಿಮಾ ಪ್ರಮೋಷನ್ಗೆ ಬಂದಿರ್ಲಿಲ್ಲ. ಈ ಹಿಂದೆಯೂ ಇದೇ ವಿಚಾರವಾಗಿ ಮನವಿ ಮಾಡಿದೆವು. ಆ ಮನವಿಗೂ ಕೂಡ rachita ram ಸ್ಪಂದಿಸಿಲ್ಲ. ಕಲಾವಿದರ ಸಂಘದ ಕಾರ್ಯದರ್ಶಿ ರಾಕ್ಲೈನ್ ವೆಂಕಟೇಶ್ ಅವರಿಗೂ ಕೂಡ ಈ ವಿಚಾರ ತಿಳಿಸಲಾಗಿತ್ತು. ಅವರು ಮನವೊಲಿಸುವ ಪ್ರಯತ್ನ ಕೂಡ ಮಾಡಿದ್ರು. ಹಲವಾರು ಜನರು ಈ ಕುರಿತು ಅವರೊಂದಿಗೆ ಚರ್ಚಿಸಿದ್ದಾರೆ. ಆದ್ರೂ ಕೂಡ ಅವರು ಬಾರದೆ ಇರೋದು ನೋವುಂಟು ಮಾಡಿದೆ ಎಂದಿದ್ದಾರೆ. ಅದೇನೇ ಇರ್ಲಿ, ನಿರ್ಮಾಪಕರು ಕೋಟ್ಯಾಂತರ ರೂಪಾಯಿ ಹಣ ಹಾಕಿ ಸಿನಿಮಾ ಮಾಡ್ತಾರೆ, ಅದು ಗೆದ್ರೆ ಮಾತ್ರ ಸಾರ್ಥಕವಾಗುತ್ತದೆ. ಸಿನಿಮಾದಲ್ಲಿ ನಟಿಸಿ ಪ್ರಮೋಷನ್ ವೇಳೆ ಡಿಂಪಲ್ ಕ್ವೀನ್ ಈ ರೀತಿ ಮಾಡಿದ್ದು ಸರಿನಾ ಎಂಬ ಪ್ರಶ್ನೆಗೆ ಖುದ್ದು rachita ram ಅವರೇ ಇದೀಗ ಉತ್ತರ ಕೊಡಬೇಕಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.